ನಮಗೆ ಗೌರವ ಕೊಡ್ತಿಲ್ಲ ಅಂತ ಹೇಳ್ತಾರೆ. ಎರಡನೇದು, ಕೇಂದ್ರ ಸಚಿವರಿಗೆ ಜಿಲ್ಲಾಡಳಿತದಿಂದ ಗೌರವ ಸಿಗ್ಲಿಲ್ಲ ಅಂತ ಹೇಳ್ತಿದ್ದಾರೆ. ನನಗೆ ಆ ಮಾತಿಗೆ ಸಹಮತ ಇದೆ. ಸನ್ಮಾನ್ಯ ಕುಮಾರಸ್ವಾಮಿಯವರು ಎನ್ ಡಿ ಎ ಸರ್ಕಾರದ ಕೇಂದ್ರದ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳು. ಅವ್ರಿಗೆ ಅವಮಾನ ಯಾರು ಮಾಡಿದ್ದಾರೆ ಅಂತ ಹೇಳಿ ಹೇಳಿದ್ರೆ ಅದು ಸ್ವರೂಪ್ ಅವರು. ಕಾರಣ ಇಷ್ಟೇನೆ, ಸ್ಥಳೀಯ ಶಾಸಕರಾದಂಥವ್ರು ಕೇಂದ್ರದ ಸಚಿವರು ಬಂದಂಥ ಸಂದರ್ಭದಲ್ಲಿ ನಾನು ದೇವಸ್ಥಾನದ ಜಾತ್ರಾ ಮಹೋತ್ಸವವನ್ನು ಜವಾಬ್ದಾರಿ ಹೊತ್ಕೊಂಡು ಮಾಡ್ತಾ ಇದ್ದೀನಿ, ಬನ್ನಿ ಕುಮಾರಣ್ಣ ಅಂತೇಳಿ ಹೇಳಿ ಅಧಿಕಾರಿಗಳನ್ನ ಹಿಡಿತದಲ್ಲಿಟ್ಕೊಂಡು ಅವರಿಗೆ ಸನ್ಮಾನ ಮಾಡಿ ಅವರಿಗೆ ಕೊಡಬೇಕಾಗಿದ್ದಂಥ ಗೌರವವನ್ನು ಕೊಡದೇ ಇರುವಂಥದ್ದು ಅಕ್ಷಮ್ಯ ಅಪರಾಧ. ಡಿ ಸಿ ಇವತ್ತು ಬರ್ತಾರೆ ಹೋಗ್ತಾರೆ. ಹಾಸನ ಜನ ಕುಮಾರಣ್ಣ ಬಂದಾಗ ಗೌರವ ಕೊಡುವಂಥ ಚುನಾಯಿತ ಪ್ರತಿನಿಧಿಯಾಗಿ ನಿನ್ನನ್ನು ಮಾಡಿದ್ರು, ನಿಮ್ಮನ್ನು ಮಾಡಿದ್ರು. ವಯಸ್ಸಲ್ಲಿ ಚಿಕ್ಕವರಾಗಿದ್ರಿಂದ ಅವರಿಗೆ ಹೇಳೋ ಅಂಥ ನನಗೆ ಶಕ್ತಿ ಇದೆ ಅನ್ನೋ ಭಾವನದಲ್ಲಿ ಹೇಳ್ತಿದ್ದೀನಿ. ಅವ್ರಿಗೆ ಅಧಿಕಾರವನ್ನು ಕೊಟ್ಟಿದ್ರು, ಶಕ್ತಿಯನ್ನು ಕೊಟ್ಟಿದ್ರು. ಅಗೌರವವನ್ನು ಕೊಟ್ಟಿರೋ ತೋರಿರೋವಂಥದ್ದು ಸ್ವರೂಪ ಅವರ ಹೊರತು ಜಿಲ್ಲಾಡಳಿತ ಅಲ್ಲ. ಜಿಲ್ಲಾಡಳಿತದನ್ನು ಹಿಡಿತದಲ್ಲಿ ಇಟ್ಕೊಂಡು ಕೆಲಸ ಮಾಡಿಸೋಂಥ ಶಕ್ತಿ ಇಲ್ಲ ಅಂತ ಹೇಳಿ ಹೇಳಿದ್ರೆ ಶಾಸಕರಾಗಿರೋವಂಥದ್ದು ಯಾವ ಕಾರಣಕ್ಕೆ ಅನ್ನೋದನ್ನು ಜನಸಾಮಾನ್ಯರು ತಿಳಿಸ್ಕೊಡ್ಬೇಕು. ನಾನು ಡಿ ಸಿ ಅವ್ರಿಗೂ ಈ ಮೂಲಕ ವಿನಂತಿಯನ್ನು ಮಾಡ್ತೀನಿ ಮತ್ತು ಆಗ್ರಹವನ್ನು ಮಾಡ್ತೀನಿ. ಯಾವುದೇ ಚುನಾಯಿತ ಪ್ರತಿನಿಧಿ ಬಂದರೆ ಅವ್ರಿಗೆ ಏನು ಸಮರ್ಪಕ ಗೌರವ ಕೊಡಬೇಕು ಅದು ಕೊಡಲೇಬೇಕು. ಕುಮಾರಸ್ವಾಮಿ ಅವರಿಗೆ ನೀವು ಮಾಡಿರೋಂಥದ್ದು ಅಕ್ಷಮ್ಯ ಅಪರಾಧ. ಅದ್ರ ಶೇಕಡ ತೊಂಬತ್ತರಷ್ಟು ಪಾಲು ಸ್ಥಳೀಯ ಶಾಸಕರಿಗೆ ಸಲ್ಲುತ್ತೆ. ನಾನು ಐದು ವರ್ಷ ಶಾಸಕನಾಗಿದ್ದೆ. ಯಾವುದೇ ಚುನಾಯಿತ ಪ್ರತಿನಿಧಿ ಇರಲಿ, ಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ನಾನು ಅವ್ರಿಗೆ ಗೌರವ ಕೊಟ್ಟು ಕಳಿಸೋಂಥ ಕೆಲಸವನ್ನು ಮಾಡಿದ್ದೀನಿ. ಯಾಕಂದರೆ ಶ್ರಮ ಹಾಕಿ ಆ ಒಂದು ಕಾರ್ಯಕ್ರಮವನ್ನು ಮಾಡಿದಂಥ ಸಂದರ್ಭದಲ್ಲಿ ಬರೋ ಅಂಥವ್ರನ್ನ ಸತ್ಕರಿಸೋಂಥದ್ದು ಕೂಡ ನಮ್ಮ ಕೈಲಿರುತ್ತೆ. ಏನೂ ಜವಾಬ್ದಾರಿಯನ್ನು ಅರಿಯದೆ ಜಿಲ್ಲಾಡಳಿತದ ಮೇಲೆ ಹಾಕೋಕ್ಕೆ ಇವ್ರ ಅಧ್ಯಕ್ಷತೆಯಲ್ಲಿ ಹಾಸನಾಂಬ ನಡಿಬೇಕು. ಇವರಿಗೆ ಹಾಸನಾಂಬ ಉತ್ಸವ ಯಾವ ರೀತಿ ನಡೆಯುತ್ತೆ ಅನ್ನೋ ಕಲ್ಪನೆಯೂ ಇಲ್ಲದೆ ತಂದೆಯವರ ಆಶೀರ್ವಾದದಿಂದ ಪಕ್ಷದ ಒಂದು ಶಕ್ತಿಯಿಂದ ಇವತ್ತು ಶಾಸಕರಾಗಿರೋ ಕಾರಣ ಅವ್ರಿಗೆ ಅವ್ರ ಜವಾಬ್ದಾರಿಯನ್ನು ಅರ್ಥಕೊಳ್ಳೋ ಅಂಥ ಕೆಲಸ ಮಾಡಬೇಕು ಅಂತೇಳಿ ನಿಮ್ಮ ಮೂಲಕ ವಿನಂತಿಯನ್ನು ಮಾಡ್ತೀನಿ. ಇನ್ನೂ ಸಮಯ ಇದೆ, ದಯಮಾಡಿ ನಿಮ್ಮೆಲ್ಲರಿಗೂ ವಿನಂತಿಯನ್ನು ಮಾಡ್ತೀನಿ. ನೀವೆಲ್ಲರೂ ಅವರಿಗೆ ಹೇಳಬೇಕಾದಂಥ ಸಂದರ್ಭದಲ್ಲಿ ಯಾವ ಪುರುಷಾರ್ಥಕ್ಕೆ.